Belagavi DCC ಬ್ಯಾಂಕ್ನ ಚುನಾವಣೆ ಫೈಟ್ನಲ್ಲಿ ಇದೀಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕುಟುಂಬ ಸೈಲೆಂಟ್ ಆಗಿದೆ. ಇದು ತೀವ್ರವಾಗಿ ತಾರಕಕ್ಕೇರುವಂತಹ ಸಂದರ್ಭದಲ್ಲಿ dcc ಬ್ಯಾಂಕ್ನ ಚುನಾವಣೆ ಫೈಟ್ನಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕುಟುಂಬ ಸಂಪೂರ್ಣವಾಗಿ ಸೈಲೆಂಟ್ ಇದೆ. ಚುನಾವಣಾ ಕಣದಿಂದ ಹೆಬ್ಬಾಳ್ಕರ್ ಅವರು ಹಿಂದೆ ಸರದ್ರ ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತಾ ಇದೆ. ಇನ್ನು ಸರ್ಕಾರಕ್ಕೆ ಮುಜುಗರ, ಹೀಗಾಗಿ ಬೇಡ ಅಂತ ಏನಾದರೂ ಹಿಂದೆ ಸರದ್ರ? ಎರಡು ಮತಕ್ಷೇತ್ರ ತ್ಯಾಗ ಮಾಡಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್. ಈಗಾಗಲೇ ಎರಡು ಮತಕ್ಷೇತ್ರಗಳನ್ನು ಅವರು ತ್ಯಾಗ ಕೂಡ ಮಾಡಿದ್ದಾರೆ ಅವರ ಕುಟುಂಬದವರು. ಬೆಳಗಾವಿ, ಖಾನಾಪುರ ಈ ಎರಡು ಮತಕ್ಷೇತ್ರಗಳನ್ನು ಬಿಟ್ಟು ಸೈಲೆಂಟ್ ಆದ್ರ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಬೆಳಗಾವಿ ರಾಜಕಾರಣ ರಾಜ್ಯ ಮಟ್ಟದಲ್ಲಿ ತೀವ್ರ ಪ್ರಭಾವ ಬೀರುತ್ತೆ. ಸರ್ಕಾರಗಳ ಏಳು ಬೀಳುಗಳಿಗೆ ಬೆಳಗಾವಿ ಕಾರಣ ಆಗುತ್ತೆ. ಬೆಳಗಾವಿ ರಾಜಕಾರಣದಲ್ಲಿ ಯಾರು ಹಿಡಿತವನ್ನ ಇಟ್ಕೊಳ್ತಾರೆ ಅವರು ಮಾತ್ರ ರಾಜ್ಯ ಮಟ್ಟದಲ್ಲಿ ಸಚಿವರಾಗೋದಕ್ಕೆ, ಅದೇ ರೀತಿಯಾಗಿ ತಮ್ಮ ಪ್ರಭಾವವನ್ನು ತೋರೋದಕ್ಕೆ ಸಾಧ್ಯ, ಸರ್ಕಾರಗಳನ್ನು ರಚನೆ ಮಾಡೋದಕ್ಕೂ ಸಾಧ್ಯ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲದೇನಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಳೆದ ಹಲವಾರು ವರ್ಷಗಳಿಂದ ಬೆಳಗಾವಿ ಭಾಗದಲ್ಲಿ ಸಂಪೂರ್ಣ ಹಿಡಿತವನ್ನ ಪಡ್ಕೊಳ್ಳೋದಕ್ಕೆ ಅಂತ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ರು. ಇದರ ನಡುವೆಯೂ ಕೂಡ ಎರಡು ಮತಕ್ಷೇತ್ರಗಳನ್ನು ಅವರು ಈಗಾಗಲೇ ಕೈ ಬಿಟ್ಟಿದ್ದಾರೆ. ಖಾನಾಪುರ ಕ್ಷೇತ್ರ, ಅದೇ ರೀತಿಯಾಗಿ ಬೆಳಗಾವಿ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಹಿಡಿತವನ್ನು ಸಾಧಿಸಿದ್ರು ಲಕ್ಷ್ಮೀ ಹೆಬ್ಬಾಳ್ಕರ್. ಆದರೆ ಬೆಳಗಾವಿ ಹಾಗೂ ಖಾನಾಪುರ ಎರಡೂ ಕ್ಷೇತ್ರಗಳು ಕೈ ಬಿಟ್ಟು ಹೋಗಿದ್ದಾವೆ. ಈ ನಡುವೆ ಈಗ ಈ ಒಂದು dcc ಬ್ಯಾಂಕ್ನ ಚುನಾವಣೆ ಫೈಟ್ನಲ್ಲಿ ಸಂಪೂರ್ಣವಾಗಿ ಸೈಲೆಂಟ್ ಆಗಿದ್ದಾರೆ.
ಸಕ್ಸಸ್ ಆಗ್ತೀವಿ, ಒಮ್ಮೆ ಫೇಲ್ ಆಗ್ತೀವಿ. ನನಗೆ ಸೋತವ್ರೂ ಗೊತ್ತಿಲ್ಲ, ಗೆದ್ದವ್ರೂ ಗೊತ್ತಿಲ್ಲ. ಇದ್ರ ಬಗ್ಗೆ ನೀವು ಕೇಳಬೇಕಾಗಿರೋದು ಒಂದು ಸತೀಶ್ ಜಾರಕಿಹೊಳಿಯವರು, ನಮ್ಮ ಜಿಲ್ಲಾ ಉಸ್ತುವಾರಿಗಳು, ಯಾಕಂದರೆ ಅವರು ಅನೌನ್ಸ್ ಮಾಡಿದ್ರು. ಒಂದು ಚನ್ನರಾಜ್ ಹಟ್ಟಿಹೊಳಿಯವರು. ಇಷ್ಟು ನಾನು ಉತ್ತರ ನಿಮಗೆ ಕೊಡ್ತೀನಿ.
ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ
ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಇನ್ ಟೋಟಲ್ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ.
ಮೇಡಮ್ ಈಗ
ಬೆಳಗಾವಿ ಜಿಲ್ಲೆಯ ರೈತರ ಒಳಿತಿಗೋಸ್ಕರ ನನಗೆ ಇನ್ನೊಂದು ದೊಡ್ಡ ಮಟ್ಟದ ಇದು ಬೇಕಾಗಿಲ್ಲ. ಒಳಿತಿಗೋಸ್ಕರ ಕೆಲವೊಂದು ಸಂದರ್ಭದಲ್ಲಿ ಇಂಥ ಡಿಸಿಷನ್ಗಳನ್ನು ನಾವು ತೆಗೆದುಕೊಳ್ಬೇಕಾಗುತ್ತೆ. ನಾನು ಇಷ್ಟೇ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀಧರ್, ಇದೀಗ ಬೆಳಗಾವಿಯಲ್ಲಿ dcc ಬ್ಯಾಂಕ್ನ ಚುನಾವಣೆ ಪ್ರತಿಷ್ಠೆಯ ಕಣವಾಗ್ತಾ ಇದೆ. ರಾಜಕೀಯ ನಾಯಕರಿಗೆ ಇದು ತೀವ್ರವಾಗಿ ಪ್ರತಿಷ್ಠೆ ಆಗ್ತಾ ಇದ್ರೆ ಮತ್ತೊಂದೆಡೆ ಗಲಭೆಗೂ ಕಾರಣವಾಗ್ತಾ ಇದೆ, ಕಲ್ಲು ತೂರಾಟದಂತಹ ಘಟನೆಗಳು ನಡೀತಾ ಇದೆ. ಈ ನಡುವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದು ಹಿಡಿತ ಏನಿತ್ತು, ಎರಡು ಕ್ಷೇತ್ರದಲ್ಲಿ ಹಿಡಿತ ಕಳ್ಕೊಂಡ್ರು. ಈಗ ಈ ಒಂದು dcc bank ಚುನಾವಣೆಯಲ್ಲೂ ಸೈಲೆಂಟ್ ಆದ್ರ ಅನ್ನುವಂತಹ ಪ್ರಶ್ನೆ ಏನಿದೆಯೇ ಅದು ಒಂದು ರೀತಿ ಬೆಳಗಾವಿಯಲ್ಲಿ ಏನಾದರೂ ತಮ್ಮ ಹಿಡಿತ ಕಳೆದುಕೊಳ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಎದುರಾಗುತ್ತೆ. ಏನೇನು ನಡೀತಾ ಇದೆ ಈ ಒಂದು dcc ಬ್ಯಾಂಕ್ನ ಚುನಾವಣೆ ಸಂದರ್ಭದಲ್ಲಿ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗ Belagavi DCC bank ನಿರ್ದೇಶಕ ಸ್ಥಾನ ಚುನಾವಣೆ ಇದೆ, ಅದು ಈಗ ರಾಜ್ಯದ ಗಮನ ಸೆಳೀತಾ ಇದೆ. ಪ್ರಮುಖವಾಗಿ ಇಲ್ಲಿ Belagavi DCC bank ಈಗ ಜಾರಕಿಹೊಳಿ ಬ್ರದರ್ಸ್ ಒಂದು ಅವರ ಹಿಡಿತದಲ್ಲಿರ್ತಕ್ಕಂಥದ್ದು. ಆ ಒಂದು ಕಾರಣಕ್ಕಾಗಿ ಈ ಒಂದು ಜಿದ್ದಾಜಿದ್ದಿನ ಚುನಾವಣೆಗೆ ಈಗ ಬೆಳಗಾವಿ ಸಾಕ್ಷಿ ಆಗ್ತಾ ಇದೆ. ಒಂದು ಕಡೆ ಹುಕ್ಕೇರಿಯಲ್ಲಿ ಜಾರಕಿಹೊಳಿ ವರ್ಸಸ್ ಏನು ಕತ್ತಿ ಕುಟುಂಬದ ಮಧ್ಯೆ ಜೋರಾದ ಒಂದು ಪಾಲಿಟಿಕ್ಸ್ ನಡೀತಾ ಇದೆ. ಎಲ್ಲಿವರೆಗೆ ನಡೀತಾ ಇದೆ ಅಂದರೆ, ಒಂದೇ ಮನೆಯಲ್ಲಿ ಗಂಡ ಹೆಂಡತಿ ಇದ್ದರೆ ಗಂಡ ಜಾರಕಿಹೊಳಿ ಪರವಾಗಿ ಆದರೆ ಹೆಂಡತಿ ಕತ್ತಿ ಕುಟುಂಬದ ಪರವಾಗಿ ನಿಲ್ಲುವಂಥದ್ದಾಗಿರ್ಬೋದು. ಜೊತೆಗೆ ಇವತ್ತು ಏನು ಅಲ್ಕಲ್ಗೂಡಲ್ಲಿ ನಡೆದಂಥ ಏನು ಗಲಾಟೆ ಆಗಿರ್ಬೋದು, ಇಲ್ಲಿ ಕೂಡ ಆಗಿರ್ತಕ್ಕಂಥದ್ದು ಇದೇ DCC bank ವಿಚಾರವಾಗಿ ಅಂತ ಹೇಳ್ಬೋದು. ಯಾಕಂದರೆ DCC bank ನಿರ್ದೇಶಕರ ಆಯ್ಕೆ ಮಾಡಬೇಕಂದ್ರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಇರ್ತಕ್ಕಂಥ 11 ಜನ ಸದಸ್ಯರು ಸೇರಿ ಒಂದು ಠರಾವನ್ನು ಮಾಡಬೇಕಾಗತ್ತೆ. 11 ಜನರಲ್ಲಿ ಒಬ್ಬರಿಗೆ DCC bank ನಿರ್ದೇಶಕ ಸ್ಥಾನಕ್ಕೆ ಮತದಾನ ಹಾಕುವಂಥ ಒಂದು ಏನು ಅಧಿಕಾರ ಕೊಡಬೇಕಾಗುತ್ತೆ. ಅಧಿಕಾರ ಕೊಡಬೇಕಂದ್ರೆ ಆ 11 ಜನ ಸದಸ್ಯರು ಸೇರಿ ಒಂದು ಠರಾವನ್ನು ಪಾಸ್ ಮಾಡಿ ಒಬ್ಬರಿಗೆ ಮತದಾನ ಮಾಡುವಂಥ ಅಧಿಕಾರವನ್ನು ಕೊಡ್ತಾರೆ. ಇವತ್ತು ಆದಂಥ ಘಟನೆ ಕೂಡ ಅದೇ. ಸತೀಶ್ ಜಾರಕಿಹೊಳಿ ಬಣದಲ್ಲಿ 4 ಜನರು ಇದ್ದರು, ಜೊತೆಗೆ ಏನು ಅತ್ತ ಏನು ramesh katti ಬಣದಲ್ಲಿ 7 ಜನ ಇದ್ದಾರೆ. ಹಾಗಾಗಿ ಇದರಲ್ಲಿ 3 ಜನ ಏನಿದ್ದಾರೆ ಅವರು ಹಣವನ್ನು ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಆಗಿರ್ಬೋದು. ಜೊತೆಗೆ ಬಲವಂತವಾಗಿ ನಮ್ಮ ಪರವಾಗಿದ್ದಂಥ ಸದಸ್ಯರನ್ನು ಏನು ramesh katti ಬೆಂಬಲಿಗರು ಹೈಜಾಕ್ ಮಾಡಿದ್ದಾರೆ ಅನ್ನೋಂಥ ಒಂದು ಆರೋಪಗಳು ಕೂಡ ಇಲ್ಲಿ ಕೇಳಿ ಬಂದು, ಅದೇ ಕಾರಣಕ್ಕಾಗಿ ಕಳೆದ 2 ದಿನಗಳಿಂದ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದ ಒಂದೊಂದು ಏನು ಕೃಷಿ ಪತ್ತಿನ ಸಂಘ ಇರ್ತಕ್ಕಂಥ ಗ್ರಾಮಗಳಲ್ಲಿ ಗಲಾಟೆಗಳಾಗ್ತಾ ಇದ್ದಾವೆ. ಎರಡು ಬಣಗಳ ಮಧ್ಯೆ ಏನು ಜೋರಾದ ಘೋಷಣೆಗಳ ಜೊತೆ ಜೊತೆಗೆ ಕೈ ಕೈ ಮಿಲಾಯಿಸುವಂಥ ಹಂತಕ್ಕೆ ತಲುಪಿರ್ತಕ್ಕಂಥದ್ದು ಇವತ್ತು ಆಗಿರ್ತಕ್ಕಂಥ ಘಟನೆ. ಅದೇ ಕೂಡ ಏನು ramesh katti ಪುತ್ರನ ಜೊತೆಗೆ ಬೆಂಬಲಿತ ಸದಸ್ಯರು ಕೂಡ ಒಂದು ಠರಾವು ಪಾಸ್ ಮಾಡೋದಕ್ಕೆ ಒಂದು ಗ್ರಾಮಕ್ಕೆ ಹೋಗ್ತಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಆಪ್ತ ಬೆಂಬಲಿಗರೆಲ್ಲರೂ ಕೂಡ ಒಂದು ಆ ಒಂದು ವಾಹನವನ್ನು ತಡೀತಾರೆ. ಜೊತೆಗೆ ಕ್ರೂಸರ್ ಮೇಲೆ ಕಲ್ಲು ತೂರಾಟ ಆಗುವಂಥದ್ದು, ಜೊತೆಗೆ ಕೈಯಲ್ಲಿ ಬಡಿಗೆ ಹಿಡಿದು ಒಬ್ಬರಿಗೊಬ್ಬರು ಹೊಡೆದಾಡಿಕೊಳ್ಳುವಂಥ ಆಗಿರ್ಬೋದು ಈ ಒಂದು ಘಟನೆ ಆಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಏನಂದರೆ, ಒಂದು ಕಡೆ ಏನು ದಿವಂಗತ ಉಮೇಶ್ ಕತ್ತಿ ಪುತ್ರ ನಿಖಿಲ್ ಕತ್ತಿ ಅಂದರೆ ಸದ್ಯ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದ ಶಾಸಕರಾಗಿದ್ದಾರೆ. ಅವರು ಒಂದು ಕಡೆ ಜಿಲ್ಲಾಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ಈಗಾಗಲೇ ಜಿಲ್ಲಾಡಳಿತ ಗಮನಕ್ಕೆ ತೆಗೆದುಕೊಂಡು ಬಂದು ಕೂಡ ಯಾರೂ ಇದಕ್ಕೆ ಯಾವ ಕ್ರಮ ತೆಗೆದುಕೊಳ್ತಾ ಇಲ್ಲ. ಜಿಲ್ಲಾಡಳಿತ ಪೊಲೀಸ್ ಇಲಾಖೆಯಲ್ಲಿ ಮೂಕ ಪ್ರೇಕ್ಷಕರಾಗಿ ವರ್ತಿಸ್ತಾ ಇದ್ದಾರೆ ಅಂತ ಆಕ್ರೋಶವನ್ನು ನಿಖಿಲ್ ಕತ್ತಿ ಹೊರೆ ಹಾಕಿದರೆ, ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿ ಆಪ್ತ ಅರವಿಂದ್ ಕಾರ್ತಿ ಕೂಡ ಒಂದು ವಿಡಿಯೋ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಏನು ಹುಕ್ಕೇರಿಯಲ್ಲಿ ಸತೀಶ್ ಜಾರಕಿಹೊಳಿ ಬೆಂಬಲಿಗರು ಬಂದು ಗುಂಡಾಗಿರಿ ಮಾಡ್ತಾ ಇದ್ದಾರೆ ಅಂತ ಒಂದು ಆರೋಪಗಳನ್ನು ಕತ್ತಿ ಕುಟುಂಬ ಮಾಡ್ತಾ ಇದೆ. ಆದರೆ ಇವತ್ತಿನ ನಡೆದಂಥ ಘಟನೆಯಲ್ಲಿ ನಮ್ಮ ಬೆಂಬಲಿಗರ ಕೈಗೆ ಚಾಕು ಇರ್ತಾ ಆಗಿರ್ತಕ್ಕಂಥದ್ದು, ಜೊತೆಗೆ ಅವ್ರ ರಕ್ತ ಕೂಡ ಸುರಿದಿರ್ತಕ್ಕಂಥದ್ದು, ಎಲ್ಲೋ ಒಂದು ಕಡೆ ಈ ಒಂದು ಗಲಾಟೆ ಮತ್ತು ದಬ್ಬಾಳಿಕೆ ಗುಂಡಾಗಿರಿಯನ್ನು ಕತ್ತಿ ಕುಟುಂಬದ ಬೆಂಬಲಿಗರು ಮಾಡ್ತಾ ಇದ್ದಾರೆ ಅನ್ನೋಂಥ ಒಂದು ಆಕ್ರೋಶವನ್ನು ಏನು ಸತೀಶ್ ಜಾರಕಿಹೊಳಿ ಬೆಂಬಲಿಗರು ಮಾಡಿದ್ದಾರೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಹುಕ್ಕೇರಿ ಮತಕ್ಷೇತ್ರದಲ್ಲಿ 92 ಏನು ಮತದಾರರು ಅಂದರೆ ನಿರ್ದೇಶಕ ಸ್ಥಾನಕ್ಕೆ ಮತದಾನ ಹಾಕುವಂಥ ಒಂದು ಅಧಿಕಾರ ಹೊಂದಿರುತ್ತಾರೆ. ಇದರಲ್ಲಿ ಈಗ ತಮ್ಮ ತಮ್ಮ ಸಂಖ್ಯಾಬಲ ಹೆಚ್ಚಿಸಿಕೊಳ್ಳುವಂಥ ನಿಟ್ಟಿನಲ್ಲಿ ಈ ಒಂದು ಪ್ರಯತ್ನ ನಡೀತಾ ಇದೆ. ಅದೇ ಕಾರಣಕ್ಕಾಗಿ ಯಾರು ಒಂದು ಕೃಷಿ ಪತ್ತಿನಲ್ಲಿರ್ತಕ್ಕಂಥ 11 ಜನ ಸದಸ್ಯರಲ್ಲಿ ಮೆಜಾರಿಟಿ ಆಗಬೇಕಂದ್ರೆ 7 ಜನ ಆದರೂ ಮತದಾನ ಮಾಡುವಂತಿರಬೇಕು. ಹಾಗಾಗಿ ಅವರನ್ನು ಕುದುರೆ ವ್ಯಾಪಾರ ನಡೀತಿರ್ತಕ್ಕಂಥ ಇದು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಂದರೆ ಕತ್ತಿ ಕುಟುಂಬ ಆಗಿರ್ಬೋದು, ಜಾರಕಿಹೊಳಿ ಕುಟುಂಬ ಆಗಿರ್ಬೇಕು, ತಮ್ಮ ಸಂಖ್ಯಾಬಲ ಹೆಚ್ಚಿಸಿಕೊಳ್ಳೋದಕ್ಕೆ ಏನು ಕೃಷಿ ಪತ್ತಿನ ಸದಸ್ಯರನ್ನು ಸೆಳೆಯುವುದು, ಅವರಿಗೆ ಹಣದ ಆಮಿಷ ಒಡ್ಡುವಂಥ ಘಟನೆಗಳು ಕೂಡ ಇಲ್ಲಿ ನಡೆದಿರ್ತಕ್ಕಂಥ ಭಾಳ ಸ್ಪಷ್ಟವಾಗಿ ಈ ಒಂದು ಗಲಾಟೆಯಲ್ಲಿ ಗೊತ್ತಾಗಿದೆ ಅಂತ ಹೇಳ್ಬೋದು. ಇದರ ಜೊತೆ ಜೊತೆಗೆ ಏನಂದರೆ ಸಂತೋಷ್, ಈ ಒಂದು DCC ಬ್ಯಾಂಕ್ಗೆ ಅಕ್ಟೋಬರ್ 19ರಂದು ಚುನಾವಣೆ ನಡೆಯಲಿದೆ. ಆ ಕಾರಣಕ್ಕಾಗಿ ಈ DCC bank ಯಾರು ಹಿಡಿತದಲ್ಲಿರುತ್ತೋ ಅವರು ಬೆಳಗಾವಿ ಜಿಲ್ಲೆಯನ್ನು ಕಂಟ್ರೋಲ್ನಲ್ಲಿ ಇಟ್ಕೊಳ್ತಾರೆ. ಸಹಕಾರಿ ರಂಗದಲ್ಲಿ ಹಿಡಿತ ಹೊಂದಿದವರೇ ಬೆಳಗಾವಿ ಜಿಲ್ಲೆ ನಿಯಂತ್ರಣ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಯಾಕಂದರೆ ಉಮೇಶ್ ಕತ್ತಿ ಮತ್ತು ಜಾರಕಿಹೊಳಿ ಬ್ರದರ್ಸ್ ಒಂದು ಕಾಲದಲ್ಲಿ ಹೊಂದಾಣಿಕೆ ರಾಜಕಾರಣ ಮಾಡ್ಕೊಂಡು ಬಂದಿದ್ರು. ಹೀಗಾಗಿ ಬೆಳಗಾವಿ ಜಿಲ್ಲೆನ ಇಬ್ಬರು ಕೂಡ ಕಂಟ್ರೋಲ್ನಲ್ಲಿ ಇಟ್ಕೊಂಡು ಬಂದಿದ್ರು. ಉಮೇಶ್ ಕತ್ತಿ ನಿಧನದ ಬಳಿಕ ಎಲ್ಲೇ ಒಂದು ಕಡೆ ಕತ್ತಿ ಕುಟುಂಬ ವೀಕ್ ಆಗಿತ್ತು. ರಮೇಶ್ ಕತ್ತಿಯನ್ನು ದಿಢೀರವಾಗಿ DCC bank ಅಧ್ಯಕ್ಷ ಸ್ಥಾನ ಕೆಳಗಿಳಿಸಲಾಗುತ್ತೆ. ಜೊಲ್ಲೆ ಏನು ಲೋಕಸಭೆ ಚುನಾವಣೆ ಸೋಲಿನ ಬಳಿಕ ಜಾರಕಿಹೊಳಿ ಬಣದಲ್ಲಿ ಕಾಣಿಸಿಕೊಳ್ತಾರೆ. ತದನಂತರ ಆ ಒಂದು ಜಿಲ್ಲೆಯ ರಾಜಕೀಯ ಸಮೀಕರಣ ಬದಲಾದ ಬಳಿಕ ಕತ್ತಿ ಮತ್ತು ಜಾರಕಿಹೊಳಿ ಕುಟುಂಬದ ಮಧ್ಯೆ ಇದ್ದಂಥ ಒಂದು ಅನ್ಯೋನ್ಯತೆ ಏನಿದೆ ಸಂಬಂಧ ಅದು ಹಳಿಸಿ ಹೋಗುತ್ತೆ. ಅದು ಈಗ ಹುಕ್ಕೇರಿಯಲ್ಲಿ ನಡೀತಿರ್ತಕ್ಕಂಥ ಚುನಾವಣೆ, ಹುಕ್ಕೇರಿಯಲ್ಲಿ ಮೂರು ಚುನಾವಣೆ ಭಾಳ ಪ್ರಮುಖವಾಗಿರ್ತಕ್ಕಂಥ ಒಂದು DCC bank ನಿರ್ದೇಶಕ ಸ್ಥಾನ ಆಗಿರ್ಬೋದು, ಜೊತೆಗೆ ಸಹಕಾರ ವಿದ್ಯುತ್ ಸಂಘದ ಚುನಾವಣೆ ಆಗಿರ್ಬೋದು. ಇದರೊಂದಿಗೆ ಏನಂದರೆ ಹೀರಾ ಸಕ್ಕರೆ ಕಾರ್ಖಾನೆ ಹಿಡಿತ. ಯಾಕಂದರೆ ಕತ್ತಿ ಕುಟುಂಬದಲ್ಲಿರ್ತಕ್ಕಂಥ ಈ ಮೂರನ್ನು ಶತಾಯಗತಾಯವಾಗಿ ಕಿತ್ಕೊಳ್ಳಬೇಕು, ಶತಾಯಗತವಾಗಿ ಈ ಬಾರಿ ಗೆದ್ದೇ ಗೆಲ್ಲಬೇಕು ಅನ್ನೋ ಹಠಕ್ಕೆ ಸತೀಶ್ ಜಾರಕಿಹೊಳಿ ಬಿದ್ದಿದ್ದಾರೆ. ಅದೇ ಕಾರಣಕ್ಕಾಗಿ ಹುಕ್ಕೇರಿಯಲ್ಲಿ ಪ್ರತಿದಿನವೂ ಕೂಡ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲಿ ಕೂಡ ಕತ್ತಿ ಮತ್ತು ಜಾರಕಿಹೊಳಿ ಕುಟುಂಬದ ಮಧ್ಯೆ ಸಂಘರ್ಷಗಳಾಗ್ತಾ ಇದ್ದಾವೆ. ಆದರೂ ಕೂಡ ಎಲ್ಲಿಯೂ ಕೂಡ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಇನ್ನೂ ಕೂಡ ಮಧ್ಯಪ್ರವೇಶ ಮಾಡಿಲ್ಲ. ಯಾಕಂದರೆ ಇವತ್ತು ನಡೆದಂಥ ಘಟನೆಗಳು ನೋಡೋದಾದರೆ ಇದೇ ರೀತಿ ಪರಿಸ್ಥಿತಿ ಮುಂದುವರೆದರೆ ಮುಂದೆ ಬಹುದೊಡ್ಡ ಒಂದು ಅನಾಹುತಕ್ಕೆ ಕಾರಣ ಆಗುತ್ತಾ ಈ ಒಂದು ಚುನಾವಣೆ ಅನ್ನುವಂಥ ಒಂದು ವಾತಾವರಣ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಇದು ಒಂದು ಅಂಶ. ಆದರೆ ಮತ್ತೊಂದು ಕಡೆ ಏನಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂದರೆ ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮದೇ ಆದಂಥ ಒಂದು ಹಿಡಿತವನ್ನು ಹೊಂದಿದ್ದಾರೆ. ಈ ಬಾರಿ DCC bank ಚುನಾವಣೆ ಮೂಲಕ ಬೆಳಗಾವಿ ಏನು ಸಹಕಾರಿ ರಂಗ ಪ್ರವೇಶ ಮಾಡೋದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಒಂದು ಪ್ಲ್ಯಾನ್ ರೂಪಿಸಿಕೊಂಡಿದ್ರು. ಬೆಳಗಾವಿ ಮತಕ್ಷೇತ್ರದಿಂದ ಏನು ಪುತ್ರನ ನಿಲ್ಲಿಸಬೇಕು ಅಂತ ಆಲೋಚನೆ ಮಾಡಿದರು. ಆದರೆ ಸತೀಶ್ ಜಾರಕಿಹೊಳಿ ಪುತ್ರ ಇಲ್ಲಿ ಬರ್ತಿರ್ತಕ್ಕಂಥ ಕಾರಣಕ್ಕಾಗಿ ಆ ಒಂದು ಕ್ಷೇತ್ರವನ್ನು ಅವರಿಗೆ ಬಿಟ್ಟುಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ರಾಹುಲ್ ಜಾರಕಿಹೊಳಿ ಸ್ಪರ್ಧೆ ಮಾಡಿದರೆ ಅದನ್ನು ಸ್ವಾಗತ ಮಾಡ್ತೀನಿ ಅನ್ನೋ ಮಾತನ್ನು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿರ್ತಕ್ಕಂಥದ್ದು. ಇನ್ನು ತಮ್ಮ ಸೋದರ ಆದಂಥ ಚನ್ನರಾಜ್ ಹಟ್ಟಿಹೊಳಿ, ಯಾಕಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹುಟ್ಟೂರು ಖಾನಾಪುರ ತಾಲೂಕಿನ ಹಟ್ಟಿಹೊಳಿ, ಹಾಗಾಗಿ ತಮ್ಮ ಹುಟ್ಟೂರಿನಿಂದ ಒಂದು ನಿರ್ದೇಶಕ ಸ್ಥಾನಕ್ಕೆ ಆಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ಪ್ಲ್ಯಾನ್ ಕೂಡ ರೂಪಿಸಿದ್ರು. ಆದರೆ ಅಲ್ಲಿ ಕೂಡ ತ್ರಿಕೋನ ಸರಣಿ ಇರ್ತಕ್ಕಂಥ ಕಾರಣಕ್ಕಾಗಿ ಏನು ಬಾಲಚಂದ್ರ ಜಾರಕಿಹೊಳಿ ಬೆಂಬಲಿತ ಅಭ್ಯರ್ಥಿಯಾಗಿ ಮಾಜಿ ಶಾಸಕ ಅರವಿಂದ್ ಪಾಟೀಲ್ ಹೆಸರನ್ನು ಘೋಷಣೆ ಮಾಡಲಾಯಿತು. ಏನು ಅದೇ BJPಯ ಹಾಲಿ ಶಾಸಕ ವಿಠ್ಠಲರಾವ್ ಹಲ್ಗೇಕರ್ ಕೂಡ ಏನು ಅರವಿಂದ್ ಪಾಟೀಲ್ ವಿರುದ್ಧ ಸ್ಪರ್ಧೆ ಮಾಡೋದಕ್ಕೆ ಒಂದು ಸಡ್ಡು ಹೊಡೆದಿದ್ರು. ಜೊತೆಗೆ ಚನ್ನರಾಜ್ ಹಟ್ಟಿಹೊಳಿ ಮತ್ತು ಇಬ್ಬರು ಕೂಡಿ ಒಂದು ಪ್ರಚಾರ ಕೂಡ ನಡೆಸಿದ್ರು. ಆದರೆ ಸತೀಶ್ ಜಾರಕಿಹೊಳಿ ಮಧ್ಯಪ್ರವೇಶ ಮಾಡಿ ಚನ್ನರಾಜ್ ಹಟ್ಟಿಹೊಳಿಯನ್ನು ಕಣದಿಂದ ಹಿಂದೆ ಸರಿಸುವಂಥ ಕೆಲಸ ಮಾಡಿದ್ದಾರೆ. ಇಲ್ಲಿ ಒಂದು ಅಂಶ ಏನಂದರೆ, ಈ ಹಿಂದೆ PLD bank ಚುನಾವಣೆ ಜಿದ್ದಾಜಿದ್ದೇನಿದೆ ಅದು ಈ ಹಿಂದಿನ ದೋಸ್ತಿ ಸರ್ಕಾರ ಪತನಕ್ಕೆ ಕಾರಣ ಆಗಿತ್ತು. ಈಗಲೂ ಕೂಡ ಅಂಥದ್ದೇ ಜಿದ್ದಾಜಿದ್ದಿನ ರಾಜಕಾರಣ ನಡೆಯುತ್ತೆ ಅನ್ನುವಂಥ ಒಂದು ಮುನ್ಸೂಚನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಆ ಒಂದು ಬಣಕ್ಕೆ ಸಿಕ್ಕಂತೆ ಕಾಣುತ್ತೆ. ಅದೇ ಕಾರಣಕ್ಕಾಗಿ ಸತೀಶ್ ಜಾರಕಿಹೊಳಿ ನೀವು ಹೇಳಿದಂಥ ಕಿವಿ ಮಾತೇನಿದೆ ಆ ಕಿವಿ ಮಾತಿನಂತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಮುಖವಾಗಿ ಎರಡೂ ಕ್ಷೇತ್ರದಲ್ಲಿ ತ್ಯಾಗವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು.
Okay
ತಮ್ಮ ಸೋದರನ್ನು ವಾಪಸ್ ಪಡೆದುಕೊಂಡಿದ್ದಾರೆ ಅಂತ ಹೇಳ್ಬೋದು. ಅದು ಎಲ್ಲೇ ಒಂದು ಕಡೆ DCC bank ಚುನಾವಣೆ ಏನಿದೆ ಸಹಕಾರ ರಂಗದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕುಟುಂಬವನ್ನು ಹೊರಗಿಡುವಲ್ಲಿ ಎಲ್ಲೇ ಒಂದು ಕಡೆ ಜಾರಕಿಹೊಳಿ ಕುಟುಂಬ ಯಶಸ್ವಿಯಾಗಿದೆ ಅನ್ನುವಂಥ ಮಾತುಗಳೀಗ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಬರ್ತಾ ಇದೆ. ಆದರೂ ಕೂಡ ಈಗ ಖಾನಾಪುರ ವಿಧಾನಸಭಾ ಮತಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆ ಮಾಡೋದಕ್ಕೆ ಬಾಲಚಂದ್ರ ಜಾರಕಿಹೊಳಿ ಅಷ್ಟೇ ಏನಂದರೆ ಚನ್ನರಾಜ ಹಟ್ಟಿಹೊಳಿ ಸೇರಿದಂತೆ ಎಲ್ಲರೂ ಕೂಡ ಒಂದು ಏನು ಒಮ್ಮತ ಸಭೆ ಕೂಡ ನಡೆಸಿದ್ದಾರೆ.
okay
ಹೀಗಾಗಿ ಒಂದೊಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ ಒಂದೊಂದು ರೀತಿಯ ರಾಜಕೀಯ ಕುಸ್ತಿ ನಡೀತಾ ಇದೆ.
okay
ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಮಾತ್ರ ಸತೀಶ್ ಜಾರಕಿಹೊಳಿ ಮತ್ತು ಏನು ramesh katti ಮಧ್ಯೆ ನೇರ ಫೈಟ್ಗೆ ಈಗ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರ ಸಾಕ್ಷಿಯಾಗಿದೆ ಅಂತ ಹೇಳ್ಬೋದು ಸಂತೋಷ್.
ಧನ್ಯವಾದಗಳು ಶ್ರೀಧರ್ ನಿಮ್ಮೆಲ್ಲ ಮಾಹಿತಿಗೆ.